ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ತುಂಬ ಒಳ್ಳೆ ದಿನ, ಸನ್ಲೈಟ್ ತುಂಬ ಚೆನ್ನಾಗಿದೆ, ವಾರ್ಮ್ ಇದೆ, ಚಳಿ ಮಾತ್ರ ಇಲ್ಲ. ಪ್ರತಿದಿನ ಚಳಿ ಇರ್ತಿತ್ತು ಆ್ಯಂಡ್ ಇವತ್ತಷ್ಟು ಚಳಿ ಇಲ್ಲ. ಆ್ಯಂಡ್ ನೋಡಿ, ಸನ್ಶೈನ್ ಕೂಡ ಮುಖಕ್ಕೆ ಚೆನ್ನಾಗಿ ಹೊಳಿತಿದೆ, I mean ಹೊಡಿತಿದೆ. ಇವತ್ತಿನ ವ್ಲಾಗ್ ಬಂದು ಎಲ್ಲರೂ ಕೇಳ್ತಿದ್ದಿದ್ದು ವ್ಲಾಗ್ ಏನಂದರೆ ಹೌಸ್ ಟೂರ್. ಆ್ಯಂಡ್ ಮನೇಲಿ ಕೂಡ ಯಾರೂ ಇಲ್ಲ ಈಗ, ಸೊ ಇದು ಬೆಸ್ಟ್ ಟೈಮ್ ಅಂತ ಅನಿಸ್ತು ವ್ಲಾಗ್ ಮಾಡೋಕ್ಕೆ. ಆ್ಯಂಡ್ ಯಾ, ಇನ್ನೇನು ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ನಾನು ತೋರಿಸ್ತಿರೋ ಪ್ಲೇಸ್ ನನ್ನ ಫೇವ್ರೆಟ್ ಪ್ಲೇಸಿಂದಾನೇ ಸ್ಟಾರ್ಟ್ ಮಾಡೋಣ. ಇದೇನಂದರೆ ಬಾಲ್ಕನಿ. ಇಲ್ಲಿಂದ ವ್ಯೂ ತುಂಬ ಚೆನ್ನಾಗಿದೆ. ಏನಂದರೆ ಸನ್ಸೆಟ್ ಇಲ್ಲ ಹಿಂಗೆ ಆಗುತ್ತೆ ನಮ್ಮ ಮನೆ ಮುಂದೆ, ಬಾಲ್ಕನಿಯಿಂದಾನೇ ಹಿಂಗೆ ಸನ್ಸೆಟ್ ಆಗುತ್ತೆ. ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ಇದೆ, ಬೇರೆ ಮನೆಗಳೆಲ್ಲ ಕಾಣುತ್ತೆ, ಫುಲ್ ಮರ. I mean ಯಾಕೆ ತೋರಿಸ್ತೀನಿ ನಾನೇ. ಯಾ, ನೋಡಿ ಸನ್ಲೈಟ್ ಎಷ್ಟು ಚೆನ್ನಾಗಿ ಬೀಳ್ತಿದೆ. ಇದೆ ನಮ್ಮ ಮನೆ, ಹೋಗೋಣ ಒಳಗೆ. ಆ್ಯಂಡ್ ಈಗ ಫಸ್ಟ್ ಬಾಲ್ಕನಿ ತೋರಿಸ್ತೀನಿ. ಎಸ್, ಇದೇ ನಮ್ಮ ಬಾಲ್ಕನಿ ನೋಡಿ, ಸನ್ಸೆಟ್ ಆಗುತ್ತೆ. ಆಮೇಲೆ ಫುಲ್ ಮರಗಳೆಲ್ಲ ಚೆನ್ನಾಗಿದೆ. ನಾನು ಹೇಳಿದ ಸ್ವಿಮ್ಮಿಂಗ್ ಪೂಲ್ ಇದೆ. ಯಾವತ್ತೂ ಹೋಗಿಲ್ಲ ನಾನಂತೂ ಸ್ವಿಮ್ಮಿಂಗ್ ಪೂಲ್ಗೆ, because ಏನೇನು ಕೆಮಿಕಲ್ಸ್ ಇರುತ್ತೋ ಏನೋ, ನನಗೆ ತುಂಬ ಭಯ. ಆ್ಯಂಡ್ ಇದೆಲ್ಲ ಪಕ್ಕದ ಮನೆ. ಆ, ಇಲ್ಲಿ ಕೆಳಗಿನ ಮನೆಯಲ್ಲಿ, ಈ ಮನೆಯಲ್ಲಿ ಕನ್ನಡದವ್ರು ಇಬ್ಬರಿದ್ದಾರೆ. ಆ್ಯಂಡ್ ಯಾ, ಅದೆಲ್ಲ ಮೇನ್ ರೋಡ್. ನಾನು ಕಾಲೇಜ್ಗೆ ಹಾಗೆ ಹೋಗಬೇಕು. ಈಗ ಒಳಗೆ ಹೋಗೋಣ. ಇದೇ ನಮ್ಮ ಎಂಟ್ರೆನ್ಸ್. ಫಸ್ಟ್ ಥಿಂಗ್, ನಾನೊಂದು ಡಿಸ್ಕ್ಲೇಮರ್ ಕೊಡ್ತಿದ್ದೀನಿ, ಮನೆ ಅಷ್ಟು ಕ್ಲೀನಾಗಿಲ್ಲ, ಸೊ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ, because ಎಲ್ಲರೂ ಬ್ಯುಸಿ ಇದ್ದಾರೆ, ಯಾರಿಗೂ ಅಷ್ಟು ಟೈಮ್ ಇಲ್ಲ ಕ್ಲೀನಾಗಿ ಇಟ್ಕೊಳಕ್ಕೆ. ಪ್ಲೀಸ್ ಏನು ಅನ್ಕೋಬೇಡಿ. ಇದು sliding door. Yeah, by the way, ಇಲ್ಲಿ ಯಾರೂ ಯೂಸ್ ಮಾಡಲ್ಲ, ನಾನೇ ಯಾವಾಗಾದರೂ ಕುತ್ಕೊತೀನಿ, ಬಟ್ ಅಷ್ಟು ಇಲ್ಲ, ಚಳಿ ಇದ್ದರೆ ಏನಿಲ್ಲ. ಇದು ಹಾಲ್, ಇದು ಕಿಚನ್, ಇದೆಲ್ಲ ಪ್ಯಾಂಟ್ರಿ ಅಂದರೆ ಇದು ಮತ್ತು ಡೈನಿಂಗ್ ಟೇಬಲ್. ಡೈನಿಂಗ್ ಟೇಬಲ್ ಕೂಡ ತುಂಬ ಗಲೀಜಿದೆ, ಕ್ಲೀನ್ ಮಾಡಬೇಕು. ಇದು ಪ್ಯಾಂಟ್ರಿ. ಎಲ್ಲರೂ like ಡಿವೈಡ್ ಮಾಡ್ಕೊಂಡಿದ್ದೀವಿ ನಮ್ಮ ನಮ್ಮ ಶೆಲ್ಫ್ಸ್ನ ಆ್ಯಂಡ್ ಡಸ್ಟ್ಬಿನ್ಸ್. ಇದು ಕಿಚನ್ ನೋಡಿ. ಆ, ಈ ಕಬರ್ಡ್ಸ್ ಕೂಡ ನಾವು ಎಲ್ಲ ಡಿವೈಡ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು ಆ್ಯಕ್ಚುಲಿ ನನ್ನ ಕಬರ್ಡ್, ನಾನು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. <laughs> ಯಾ, ಸೊ ಇದೆಲ್ಲ ಕಾಯಿಲ್ ಯೂಸ್ ಮಾಡಬೇಕು ಇಲ್ಲಿ, ಕಾಯಿಲ್ ಸಿಸ್ಟಮ್. ಸೊ ನಾವೇನು ಮಾಡ್ತೀವಂದರೆ ಈ ಥರ ಅಲ್ಯೂಮಿನಿಯಂ ಫಾಯಿಲ್ ಹಾಕ್ಬಿಡ್ತೀವಿ, ಗಲೀಜು ಆಗಬಾರ್ದಂತ. ಇದಕ್ಕೇನೋ ಕಿತ್ತೋಗಿದೆ, it's okay. Yeah, and ಇದು ಫ್ರಿಜ್. ಯಾ, ನೋಡಿ. ಓಕೆ, ಸೊ ಇದು ಶೂ ರ್ಯಾಕ್ ಆ್ಯಂಡ್ ಇದು ಮೇನ್ ಎಂಟ್ರೆನ್ಸ್.
ಆ್ಯಂಡ್ ನಾವು ಯಾವಾಗಾದರೂ ಟ್ರ್ಯಾಶ್ ಎಲ್ಲ ತೊಗೊಂಡು ಇಲ್ಲಿ ಕಾರ್ನರ್ನಲ್ಲಿ ಇಟ್ಬಿಡ್ತೀವಿ, ಅವ್ರು ಹೆಂಗೆ ಇಟ್ಟಿದ್ದಾರೆ ಹಂಗೆ. ಸೊ ಹೋಗೋವಾಗ ನೆನಪಾಗುತ್ತೆ. ಆ್ಯಂಡ್ ಆ ಕಿಚನ್ ಆದಮೇಲೆ ಇಲ್ಲಿಗೆ ಬಂದರೆ ನೋಡಿ, ಅದೇ ಬಾಲ್ಕನಿ. ಸೊ ನಾನು ಹಂಗಿಂದ ಹೋಗಿದ್ದು, ಈಗ ಈ ಕಡೆ ಬಂದರೆ ಇದೆಲ್ಲ ಹಾಲ್. ಆ್ಯಂಡ್ ಇದು ನನ್ನ ಸ್ಪೇಸ್. ಇದು ಯಾರೂ ಜಾಸ್ತಿ ಯೂಸ್ ಮಾಡಲ್ಲ, ಸೊ ನಾನೇ ಇಟ್ಕೊಂಡಿದ್ದೀನಿ. ಯಾರಾದರೂ ಬೇಕಿದ್ರೆ ಯೂಸ್ ಮಾಡ್ಕೊತಾರೆ ಪಾಪ, ಬಟ್ ಮೋಸ್ಟ್ಲಿ ನಾನೇ ಕುತ್ಕೊತೀನಿ. ಬಟ್ ಅಲ್ಲಿ ಜಾಸ್ತಿ ಬೆನ್ನೋವು ಬರುತ್ತಂತ ಇಲ್ಲೆಲ್ಲ ಕುತ್ಕೊಂಡ್ಬಿಡ್ತೀನಿ. ನೋಡಿ, ನನ್ನ ಐಪ್ಯಾಡ್,
ಹೆಡ್ಫೋನ್ಸ್, ಆಮೇಲೆ ಇವಾಗ ಹಾಕೊಂಡಿರೋ ಮೈಕ್ರೋಫೋನ್ಸ್, ನನ್ನ ಲ್ಯಾಪ್ಟಾಪ್, ಸ್ಪೆಕ್ಸ್, ಮೌಸ್.
ಇವೆಲ್ಲ ಎಲ್ಲ ನಂದೇ ಆಲ್ಮೋಸ್ಟ್. ಆ್ಯಂಡ್ ಅಡ್ವಾಂಟೇಜ್ ಏನಂದರೆ ಅಲ್ಲಿ ಚಾರ್ಜಿಂಗ್ ಕೇಬಲ್ ಇದೆ. ಸೊ ನೋಡಿ, ಚಾರ್ಜಿಂಗ್ ಎಲ್ಲ ಇಡ್ಬೋದು. ಯಾ, ಆ್ಯಂಡ್ ಅದು ಕೂಡ ನಂದೇ ಸ್ಪೇಸ್. ಅದು ಮೂರು ಬಾಕ್ಸಸ್, ಅದರಲ್ಲೆಲ್ಲ ನನ್ನ ಎಕ್ಸ್ಟ್ರಾ ಐಟಮ್ಸ್, ನನ್ನ ಸ್ಟೇಷ್ನರಿ ಎಲ್ಲ ಇಟ್ಕೊಂಡಿದ್ದೀನಿ. ಎಸ್, ಇದು ಆ್ಯಕ್ಚುಲಿ ಸ್ವಲ್ಪ ಮೆಸ್ಸಿ ಇದೆ. ನಾನು ಊರಿಂದ ಬಂದಿದ ತಕ್ಷಣ ಕ್ಲೀನ್ ಮಾಡಿಲ್ಲ, ಮಾಡ್ಕೋಬೇಕು. ಓ ಯಾ, ನನ್ನ ಫೋಟೋ ನೋಡಿ, ಚೆನ್ನಾಗಿದ್ದೀನಲ್ಲ? <laughs>
ಬರೀ ಡೌಗಳು, ಬರೀ ಡೌಗಳು ನಿಂದು.
ಓಕೆ, ಸೊ ಯಾ, ಈಗ ಒಳಗೋಗೋಣ. ಇದು ನನ್ನ ಬೇರೆ ರೂಮ್ ಮೇಟ್ಸ್ದು ರೂಮ್. ಆ್ಯಂಡ್ ಇದು ಅವ್ರದ್ದು ಕ್ಲಾಸೆಟ್, ಇದು ಅವ್ರ ವಾಶ್ರೂಮ್. ಸೊ ಅವ್ರದ್ದೆಲ್ಲ ಇಲ್ಲೇ ಇದೆ, ಅವ್ರದ್ದು ಗೆಸ್ಟ್ ಬೆಡ್ರೂಮ್. ಆ್ಯಂಡ್ ಯಾ, ಇಲ್ಲಿ ಕ್ಲೀನಿಂಗ್ ಸಪ್ಲೈಸ್ ಎಲ್ಲ ಇಟ್ಟಿದ್ದೀವಿ ನಾವು. ಆ್ಯಂಡ್ ಈಗ ಬರುತ್ತೆ ನಮ್ಮ bedroom. Yes, so left side ಹೋದರೆ ಎಲ್ಲ ಮಲ್ಕೊಳಕ್ಕೆ. ಆ್ಯಂಡ್ ಇದು ವಾಶ್ರೂಮ್, ಇದು ಬೇಸನ್, ನಾನು ಇದು ಆಮೇಲೆ ತೋರಿಸ್ತೀನಿ. ಯಾ, ಈಗ ಬೆಡ್ರೂಮ್. ಇದು ನಂದಲ್ಲ, ಇದು ನಂದಲ್ಲ, ಅದೂ ನಂದಲ್ಲ, ಇದು ನಂದು. ನಾನು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿದ್ದೀನಲ್ವಾ?
No comments, no comments.
ಯಾ, ನಾನು ಎರಡು ಬೆಡ್ಶೀಟ್ ಯೂಸ್ ಮಾಡ್ತೀನಿ because ತುಂಬ ಚಳಿ. ಇದು ನಾವು ಸೂಟ್ ಕೇಸ್ನೆಲ್ಲ ಇಲ್ಲಿ ಕೆಳಗೆ ಇಟ್ಕೊಂಡ್ಬಿಡ್ತೀವಿ. ಆ್ಯಂಡ್ ಇದು ನೆನ್ನೆ ವಾಶ್ ಮಾಡಿದ ಬಟ್ಟೆ ಅಂದು ಹಾಕಿದ್ದೀನಿ ಇಲ್ಲಿ. ಆ್ಯಂಡ್ ಇದು ಫೋಟೋ ಫ್ರೇಮ್ಸ್ ಇಟ್ಕೊಂಡಿದ್ದೀನಿ ಎವ್ರಿ ಮಾರ್ನಿಂಗ್ ನೋಡೋಕ್ಕೆ. ಆ್ಯಂಡ್ ನೋಡಿ, ಇದು ಕರ್ಟನ್ಸ್. ಯಾ, ಈ ಟೇಬಲ್ ಕೂಡ ನಂದೇ, ಸುಮ್ಮನೆ ಏನಾದರೂ ಇಟ್ಕೊಳಕ್ಕೆ ಹಂಗೆ ಇಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಬೇರೆ ಮನೇಲಿತ್ತು, ಬಟ್ ಇಲ್ಲಿಗೆ ತಂದೆ. ಆ್ಯಂಡ್ ಇದು ಫುಲ್ ನನ್ನ ಕ್ಲಾಸೆಟ್ ಸ್ಪೇಸ್ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಹೋಗಿದೆ, ನಾನು ಬಂದಾಗೆ ಇದ್ದಿಲ್ಲ ಈ ಥರ ನಾಬ್. ಓಕೆ, ಸೊ ಇದೆಲ್ಲ ನನ್ನ ಬಟ್ಟೆಗಳು. ಇಲ್ಲಿ ಎಲ್ಲ ಎಕ್ಸ್ಟ್ರಾ ಐಟಮ್ಸ್ ಇಟ್ಕೊಂಡಿದ್ದೀನಿ, ಸಾಕ್ಸ್ ಮತ್ತು ಅದು ಏನೋ ಸ್ಟೋರೇಜ್ ಬಾಕ್ಸಸ್. ಯಾ, ಸೊ ನಾನು ಈ ಥರ ಆರ್ಗನೈಸರ್ಸ್ ತೊಗೊಂಡಿದ್ದೆ because ಎಲ್ಲ ಈಸಿಯಾಗಿ ಇಡ್ಬೋದಂತ.
ಓಕೆ, ನಾನು ನನ್ನ ರೂಮ್ಮೇಟ್ ಹಾಫ್ ಡಿವೈಡ್ ಮಾಡ್ಕೊಂಡಿದ್ದೀವಿ. ಸೊ ಈ ಥರ ಆರ್ಗನೈಸರ್ಸ್ ತೊಗೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಆರ್ಗನೈಸರ್ಸ್ ನೋಡಿ. ಆ್ಯಂಡ್ ಇದು ನಾನು ಫ್ರೆಂಡ್ ಯಾರಿಂದನೂ ಇಸ್ಕೊಂಡಿದ್ದು, like ಕ್ಯೂಬ್ಸ್. ಇಲ್ಲಿ ಕೂಡ ಡಿವೈಡ್ ಆಗಿರೋದ್ರಿಂದ ಈಸಿಯಾಗಿ ಇಟ್ಕೊಳ್ಬೋದು. ಇದು ಮತ್ತೆ ಆರ್ಗನೈಸರ್ಸ್. ಇದಷ್ಟೇ ಅಲ್ಲ ನನ್ನ ಹತ್ರ ಬಟ್ಟೆಗಳಿರೋದು. ಆ ಸೂಟ್ ಕೇಸ್ಗಳು ತುಂಬ ನನ್ನ ಬಟ್ಟೆ ತುಂಬಿದೆ ಗೊತ್ತಾ. ಎಷ್ಟು ಬಟ್ಟೆಗಳಂದರೆ ನಾನು ಏನೇನೂ ಉಳಿಸಿಲ್ಲ, ಎಲ್ಲ ತಂದಿದ್ದೀನಿ ಇಲ್ಲಿಗೆ. ಆ್ಯಂಡ್ ಅಲ್ಲಿ ಒಗ್ದಿರೋ ಬಟ್ಟೆಗಳಿದ್ದಾವೆ, ಇನ್ನೂ ಯೂಸ್ ಮಾಡದೇ ಇರೋ ಬಟ್ಟೆಗಳು ಮತ್ತೆ ಸೂಟ್ ಕೇಸ್ನಲ್ಲಿದೆ. ಸಾಕಾಯಿತು ನನಗೆ ಬಟ್ಟೆಗಳು ನೋಡಿ.
Sorry guys, just a small difference. ನಾನು ರೆಕಾರ್ಡ್ ಮಾಡಿದ ಎರಡು ದಿನಕ್ಕೆ ಪೊಸಿಷನ್ಸ್ ಚೇಂಜ್ ಮಾಡಿದ್ರು. ಸೊ ಹೊಸ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಈ ಬೆಡ್ ಎಲ್ಲ ಆ ಕಡೆ ಹೋಯ್ತು ಆ್ಯಂಡ್ ನನ್ನ ಬೆಡ್ ಸೇಮ್ ಅದೇ ಥರ ಇದೆ.
ಓಕೆ, ಸೊ ಇದು ನಾನು ರೆಡಿ ಆಗೋ ಸ್ಪೇಸ್. ಇವೆಲ್ಲ ನನ್ನ ಬಟ್ಟೆ ಅಲ್ಲ. ಎಸ್, ಇಲ್ಲ ನಾನು ರೆಡಿ ಆಗೋದು. ಆ್ಯಂಡ್ ಇದೆಲ್ಲ ನನ್ನ ಸ್ಕಿನ್ ಕೇರ್, ನನ್ನ ಫೇಸ್ ವಾಶ್, ಬಾಡಿ ಲೋಷನ್, ಅದು ಇದು ಎಲ್ಲ ಎಲ್ಲ ಹ್ಯಾಂಡ್ ವಾಶ್. ಆ್ಯಕ್ಚುಲಿ ನಾನು ಈ ಕಡೆ ನಾನು ಕ್ಲೀನಾಗಿ ಇಟ್ಕೊಳಕ್ಕೆ ಆಗ್ತಿಲ್ಲ, because ಪ್ರತಿದಿನ ಯೂಸ್ ಮಾಡ್ತೀನಿ ಆ್ಯಂಡ್ ಯೂಸ್ ಮಾಡ್ತೀನಿ, ಹಂಗೆ ಇಡ್ತೀನಿ. ಮತ್ತು ಅದನ್ನು ಕ್ಲೀನ್ ಮಾಡೋಕೆ ನನಗೆ ಟೈಮ್ ಸಿಗ್ತಿಲ್ಲ ಆ್ಯಂಡ್ ಪೇಷನ್ಸ್ ಕೂಡ ಹೋಗ್ತಿದೆ. And yeah, by the way, ನಾನು ನನ್ನ ಸ್ಕಿನ್ ಕೇರ್ ರುಟೀನ್ದು ಕೂಡ ಒಂದು ವ್ಲಾಗ್ ಮಾಡ್ಬೇಕಂತಿದ್ದೀನಿ. ಈ ವ್ಲಾಗ್ ಆದಮೇಲೆ ಫಸ್ಟ್ ಅದನ್ನೇ ಮಾಡ್ತೀನಿ, because ಎಷ್ಟೊಂದು ಜನ ಕೇಳಿದ್ದಾರೆ, ವ್ಲಾಗ್ ಮಾಡ್ಬೇಕು ನಾನು ಅದನ್ನ. ಓಕೆ, ಈಗ ಇದು ಆಬ್ವಿಯಸ್ಲಿ ವಾಶ್ರೂಮ್ ಕಮೋಡ್ ಇದೆ. ಆಮೇಲೆ ಇದು ಕೂಡ ನನ್ನ ಸ್ಪೇಸ್. ಓಕೆ, ಇಲ್ಲಿ ನಾನು ನನ್ನ ಸಾಮಾನು ಇಟ್ಕೊಂಡಿದ್ದೀನಿ. like ಇದು ಫೋರ್ ಪಾರ್ಟಿಷನ್ಸ್ ಇರೋದ್ರಿಂದ ನಾವು ಫೋರ್ ಮೆಂಬರ್ಸ್ ಡಿವೈಡ್ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ಶವರ್. ಆ್ಯಕ್ಚುಲಿ ಇದು ಬಟ್ ಒಂದೇ ಶವರ್ ಹೆಡ್ ಅಷ್ಟೇ ಇತ್ತು, ಅದು ತುಂಬ ಸ್ಲೋ ಆಗಿ ಬರ್ತಿತ್ತು ನೀರು. ಅದಕ್ಕೆ ನನ್ನ ರೂಮ್ಮೇಟ್ ಇದು ಇದನ್ನ ಇನ್ಸ್ಟಾಲ್ ಮಾಡಿದ್ಲು. ಆ್ಯಂಡ್ ಯಾ, ಅಷ್ಟೇ. ಸೊ ಇದು ನಮ್ಮ ಮನೆ ಟೂರ್. ಆ್ಯಂಡ್ ಇನ್ನು ಏನು, ಯಾ ಇದು ಕಬೋರ್ಡ್ ಏನಿಲ್ಲ, ಜಸ್ಟ್ ಡಸ್ಟ್ಬಿನ್ ಆ್ಯಂಡ್ ಬೇರೆ ಸಾಮಾನು ಎಕ್ಸ್ಟ್ರಾ ಎಲ್ಲ ಇಟ್ಟಿದ್ದೀವಿ, ಸ್ವಲ್ಪ ಕ್ಲೀನಿಂಗ್ ಸಪ್ಲೈಸು. ಯಾ, ಇದೆಲ್ಲ ನನ್ನ ರೂಮ್ ಮೇಟ್ಸ್ದು. ಸಾಮಾನುಗಳು ಇನ್ನೂ ಜಗ್ಗಿ ಇದೆ, I mean ಭಾಳ ಇದೆ. ಏನಂದರೆ ಇನ್ನೂ ಅಲ್ಲೊಂದು ಸೂಟ್ ಕೇಸ್ ಇದೆ ನೋಡಿ, ಇದು ಒಂದು ಸೂಟ್ ಕೇಸ್. ಈ ಸೂಟ್ ಕೇಸ್ನಲ್ಲಿ ಇನ್ನೂ ಸಾಮಾನಿದೆ, ಈ ಟೈಮ್ ಬ ಬರೋವಾಗ ತಂದಿದ್ದು. ನನ್ನ ಕಸಿನ್ ಇದ್ದಾಳೆ ಅಂಕಿತಾ ಅಂತ, ನಮ್ಮ ಮಾಮನ ಮಗಳವಳು. ಅವಳು ಏನಂತಾಳಂದರೆ, like ನಾನು ಯಾವಾಗಾದ್ರೂ ಕ್ಲೀನ್ ಮಾಡಬೇಕಾದ್ರೆ, like ಅವಳು ಇದ್ದಾಗ ನಾನು ಯೂಶಲಿ ಕ್ಲೀನ್ ಮಾಡೋದು, because ಅವಳು ನಾನು ಇಬ್ಬರು ಫುಲ್ ಆರ್ಗನೈಸ್ಡ್ ಆಗಿ ನೀಟಾಗಿ ಇಟ್ಕೊತೀವಂತ. ಅವಳು ಇದ್ದು ಸುಮ್ಮನೆ ಒಂದು ಅಂಗಡಿ ಓಪನ್ ಮಾಡಿಬಿಡಕ್ಕ ನೀನು, ಚೆನ್ನಾಗೆಲ್ಲ ಬಿಸ್ನೆಸ್ ಆಗುತ್ತೆ, ಸುಮ್ಮನೆ ನೀನೇನು ಹಚ್ಕೊತಿ ನಿನ್ನ ಐಟಮ್ಸು, ಏನು ಯೂಸ್ ಮಾಡ್ತಿ, ಸುಮ್ಮನೆ ಒಂದು ಶಾಪ್ ಓಪನ್ ಮಾಡಿಬಿಡೋಣ, ಮಸ್ತ್ ದುಡಿಬೋದು ಅಂತ ಅಂತಾಳೆ. ಅಷ್ಟೊಂದು ಇದಾವೆ ನನ್ನ ಹತ್ರ ಎಕ್ಸ್ಟ್ರಾ ಎಕ್ಸ್ಟ್ರಾ ಐಟಮ್ಸ್, ಅನ್ನೆಸೆಸರಿ ಎಲ್ಲ ಅನ್ನೆಸೆಸರಿ, ಏನು ಬೇಕಾಗಿರಲ್ಲ ಸುಮ್ಮನೆ ತೊಗೊಂಡಿಟ್ಕೊತೀನಿ. ಇದೇ ನನ್ನ ಪ್ರಾಬ್ಲಮ್. ಎಸ್, ಇಷ್ಟೇ Home tour. ಮನೆ ಸಣ್ಣದು ಆ್ಯಂಡ್ ನನ್ನ ಸ್ಪೇಸ್ ಕೂಡ ಸಣ್ಣದು, ಮನೇಲಿ ಭಾಳ ಜನ ಇದ್ದಾರೆ. ಆ್ಯಂಡ್ ಯಾ, rent ಬಗ್ಗೆನೂ ಕೇಳಿದರು. ಸೊ rent ಏನಂದರೆ ನನಗೆ around four hundred and ten dollars ಬರುತ್ತೆ ಪರ್ ಮಂತ್, ಒಬ್ಬರಿಗೆ ಮಾತ್ರ four hundred and ten dollars. ಅದು ಕನ್ವರ್ಟ್ ಮಾಡಿದರೆ ಎಷ್ಟಾಗುತ್ತೆ? Around thirty five thousand, thirty six maybe. Yeah, so ಅಷ್ಟಾಗುತ್ತೆ rent. ಆ್ಯಂಡ್ ಬರೋವಾಗ ನಾನು ಸ್ವಲ್ಪ ಅಡ್ವಾನ್ಸ್ ಕೂಡ ಕೊಟ್ಟಿದ್ದೆ. ನನ್ನ ಪ್ರೀವಿಯಸ್ ನನ್ನ ಸ್ಪೇಸ್ನಲ್ಲಿ ನಾನು ಬರೋಕ್ಕಿಂತ ಮುಂಚೆ ಯಾರು ಇರ್ತಾರೆ ನಾನು ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೆ. ಅದು around seven hundred dollars. So seven hundred dollars advance ಕೊಟ್ಟು ಮತ್ತೆ rent ಕಟ್ಕೊಂಡು ಹೋಗಬೇಕು. ಆ್ಯಂಡ್ ನಾವು ಬಿಡೋವಾಗ ನನ್ನ ಜಾಗದಲ್ಲಿ ಯಾರು ಬರ್ತಾರೆ ಅವ್ರ ಹತ್ರ ಮತ್ತೆ ಸೇಮ್ ಅಮೌಂಟ್ ಇಸ್ಕೋಬೋದು ಇನ್ ಕೇಸ್ ಅವ್ರು ಒಪ್ಕೊಂಡ್ರೆ. ಅವ್ರು ಏನಾದರೂ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಮಾಡ್ತಿದ್ದಾರೆ ಅಂದರೆ ಆಗ ಸ್ವಲ್ಪ ಕಮ್ಮಿಗೆ ಇಸ್ಕೋಬೋದು, around thirty forty fifty dollars ಕಮ್ಮಿ ಮಾಡ್ಕೊಂಡು ಇಸ್ಕೋಬೋದು. rent ಎಕ್ಸ್ಕ್ಲೂಡ್ ಮಾಡಿ ಮತ್ತು ನಮಗೆ utilities ಇರುತ್ತೆ. utilities ಬಂದು around thirty forty dollars maybe, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. Because ನಮ್ಮ ಮನೇಲಿ ಎಲೆಕ್ಟ್ರಿಸಿಟಿ ತುಂಬ ಜಾಸ್ತಿ ಬರ್ತಿದೆ, ಯಾಕಂತ ಗೊತ್ತಿಲ್ಲ. ಹಳೆ ಮನೆ ಇದು, ತುಂಬ ಹಳೆ ಲೀಸ್. ಸೊ ಹಂಗಾಗಿ ಎಲೆಕ್ಟ್ರಿಸಿಟಿ ಸ್ವಲ್ಪ ಜಾಸ್ತಿ ಬರ್ತಿದೆ. ಆ್ಯಂಡ್ ಅದು ಬಿಟ್ಟು water bill, wifi bill, electricity, ಇನ್ನೂ ಏನಿದೆ ಟ್ರ್ಯಾಶ್, ಏನೇನೋ ಬರುತ್ತೆ bills ಎಲ್ಲ. ಸೊ ಈ bills ಎಲ್ಲ ಸೇರಿಕೊಂಡ್ರೆ ಮತ್ತೆ ಅದೊಂದು ಫಾರ್ಟಿ ಫಿಫ್ಟಿ. ಮತ್ತು ನಮ್ಮ ಎಕ್ಸ್ಪೆನ್ಸಸ್ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, because ನಾವು ಸಾಮಾನು ಹೆಂಗೆ ಕೊಂಡ್ಕೊತೀವಿ ಅನ್ನೋ ರೀತಿ. ಸೊ ಎಕ್ಸ್ಪೆನ್ಸಸ್ ಎಲ್ಲ ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ ಇದರಲ್ಲೆಲ್ಲ, ನಾವೇ ನೋಡಿ ಸ್ವಲ್ಪ ಹುಷಾರಾಗಿ ಖರ್ಚು ಮಾಡಬೇಕು. ಇನ್ಕ್ಲೂಡಿಂಗ್ rent ಆ್ಯಂಡ್ utilities ಬಂದು around four fifty, four sixty, four seventy ಈ ಥರ ಆಗುತ್ತೆ. ಸೊ ಎಸ್, ಇದೇ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ comment ಮಾಡಿ. ಆ್ಯಂಡ್ ನಿಮ್ಗೇನಾದರೂ ಬೇರೆ ವಿಷಯಗಳು ತಿಳ್ಕೊಬೇಕಂತಿದ್ರೆ ಆರ್ ನಾನು ಯಾವ ಥರ ವ್ಲಾಗ್ ಮಾಡ್ಬೇಕು ಅನ್ನೋದು ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ಪ್ಲೀಸ್ ಅದನ್ನ comment ಮಾಡಿ. Because ನನಗೂ ಐಡಿಯಾಸ್ ಹೋಗ್ತಿದೆ, ಐಡಿಯಾಸ್ ಏನು ನನಗೆ ಬರ್ತಿಲ್ಲ ಐಡಿಯಾಸ್. Because ಈ ಸೆಮಿಸ್ಟರ್ ಸ್ವಲ್ಪ ಈ ಸೆಮಿಸ್ಟರ್ ಸ್ವಲ್ಪ ಹೆಕ್ಟಿಕ್ ಇದೆ ನನಗೆ, because final semester projects ಇದೆ ಆ್ಯಂಡ್ ಪಾರ್ಟ್ ಟೈಮ್ ಜಾಬ್, ಆಮೇಲೆ ಸ್ಟಡೀಸ್ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು, ಜಾಬ್ ಹುಡುಕಬೇಕು.
ಇದೆಲ್ಲ ತುಂಬ ಇದೆ ಕೆಲಸ. ಸೊ ಹಂಗಾಗಿ ಬ್ಯುಸಿ ಇದ್ದೀನಿ. ಆ್ಯಂಡ್ ಎಲ್ಲೂ ಹೊರಗೂ ಹೋಗೋಕ್ಕೆ ಆಗ್ತಿಲ್ಲ. ಹೋಗೋಣ ಅಂದರೆ ಏನೋ ಒಂದು ಕೆಲಸ ಬಂದುಬಿಡುತ್ತೆ. ಆ್ಯಂಡ್ ಇಲ್ಲಿ ಹೆಂಗಂದರೆ ಹೋದರೆ ಆಲ್ಮೋಸ್ಟ್ ಹಾಫ್ ಡೇ ಇಲ್ಲ ಫುಲ್ ಡೇ ಹೊರಗೆ ಹೋಗಿಬಿಡುತ್ತೆ ಟೈಮ್. ಸೊ ಈ ವಿಷಯದಿಂದಾಗಿ ಹಿಂಗಿದೆ ನನ್ನ ಪರಿಸ್ಥಿತಿ. ಸೊ ನಿಮ್ಗೆ ಏನಾದರೂ ಐಡಿಯಾಸ್ ಇದ್ದರೆ ಪ್ಲೀಸ್ comment ಮಾಡಿ, ಆರ್ ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಡಿ ಎಮ್ ಮಾಡಿ. ನಾನು ಆದಷ್ಟು ಟ್ರೈ ಮಾಡಿ ನಾನು ಮಾಡೇ ಮಾಡ್ತೀನಿ ಆ vlog. And yeah, as promised, next vlog ಬಂದು ನನ್ನ ಸ್ಕಿನ್ ಕೇರ್. ಆ್ಯಕ್ಚುಲಿ ನನ್ನ ಸ್ಕಿನ್ ಓಕೆ, ಟೆಕ್ಸ್ಚರ್ ಚೆನ್ನಾಗಿದೆ, ಬಟ್ ಏನಂದರೆ ಸ್ಕ್ರ್ಯಾಚಸ್ ಇದೆ ಇಲ್ಲಿ. Because ನನ್ನ ತಂಗಿ ಸಣ್ಣವಳಿದ್ದಾಗ ಫುಲ್ ಉಗುರಿಂದ ಸ್ಕ್ರ್ಯಾಚ್ ಮಾಡಿರೋದು, ಅದು ಅದು ಸ್ಕಾರ್ಸ್ ಹೋಗಲ್ಲ ಅಂತ ಹೇಳಿದ್ದಾರೆ. ಸೊ ಏನು ಮಾಡಲ್ಲ, ಲೈಫ್ ಟೈಮ್ಗೆ ಗಿಫ್ಟ್ ಕೊಟ್ಟಿದ್ದಾಳೆ ಅವಳು ನನಗೆ. ಸೊ ಎಸ್, ಸ್ಕಿನ್ ಕೇರ್ ಮಾಡೇ ಮಾಡ್ತೀನಿ ನಾನು. And yeah, take care, have a nice day.